ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಕಾಲದಲ್ಲಿ ಕಾಶಿ ಯೂನಿವರ್ಸಿಟಿಗೆ ಮಾಡಿ ಅವರ ಇದು ಅವರು ಕರೆಕ್ಷನ್ ಮಾಡುವಂತಹ ಆನ್ಸರ್ ಪೇಪರ್ ಅಲ್ಲ ಮುಂದಿನ ವಿದ್ಯಾರ್ಥಿಗಳು ಹೇಗೆ ಉತ್ತರ ಬರೀಬೇಕು ಅನ್ನೋದಕ್ಕೆ ಮಾಡಲ್ ಪೇಪರ್ ಆಗಬೇಕು ಇದನ್ನು ನೀವು ಎಲ್ಲರಿಗೂ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಹೇಳಿರ್ತಾರಂತೆ ಅಂತಹ ಶ್ರೇಷ್ಠ ಮಹಾಪುರುಷರು ಈಗ ಸುಮಾರು ನಮ್ಮ ಮಠಗಳ ಶಾಖೆ ನೂರಾರು ವರ್ಷಗಳಿಂದ ಒಂದು ಐವತ್ತು ಊರುಗಳಲ್ಲಿ ಭಾರತಾದ್ಯಂತ ಆ ಮಠದ ಶಾಖೆಗಳಿದೆ ಇಲ್ಲಿಯೂ ಕೂಡ ಮೈಸೂರಿನಲ್ಲಿ ಪ್ರಾಚೀನವಾದಂತಹ ನಮ್ಮ ಅರಮನೆಗೆ ಅತ್ಯಂತ ಹತ್ತಿರವಾದ ಅಗ್ರಹಾರದಲ್ಲಿರುವಂತಹ ಇಬ್ಬರು ಗುರುಗಳು ಸತ್ಯ ಸಂಕಲ್ಪದೂ ಹಾಗೂ ಸತ್ಯ ಸಂತುಷ್ಟು ಮೂಲಭೂತ ನೀಡುವಂತಹ ಒಂದು ಪವಿತ್ರ ಕ್ಷೇತ್ರ ಅದು ತುಂಬ ವರ್ಷದಿಂದ ಜೀರ್ಣಾವಸ್ಥೆಯಲ್ಲಿ ಇದ್ದದ್ದರಿಂದ ಪೂಜ್ಯ ಸತ್ಯಾರ್ಥ ಬೇಕಾದರೂ ಅದನ್ನ ಪೂರ್ಣ ನವೀಕರಣ ಇಡೀ ವಿಶ್ವದ ಶಾಂತಿಗಾಗಿ ಆರೋಗ್ಯಕ್ಕಾಗಿ ಅಲ್ಲಿ ಲೋಕಮೋಚನ ಧನ್ವಂತರಿ ಎನ್ನುವಂತಹ ಧನ್ವಂತರಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಆರೋಗ್ಯಕ್ಕಾಗಿ ಒಂದು ದೊಡ್ಡ ಸಾಮಾಜಿಕ ಕಾರ್ಯವನ್ನ ನಮ್ಮ ಮಹಾಸ್ವಾಮಿಗಳು ಮಾಡಿದ್ದಾರೆ ನಮ್ಮ ಊರಿನ ಒಂದು ಸಂತೋಷ ಅಂದ್ರೆ ಸಾಮಾನ್ಯ ಒಂದೊಂದು ಊರಿನಲ್ಲಿ ಒಂದೊಂದು ಇರುತ್ತೆ ಆದರೆ ನಮ್ಮ ಮೈಸೂರಿನ ಒಂದೇ ಒಂದು ಊರಿನಲ್ಲಿ ಈ ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ಸುಮಾರು ನಾಲ್ಕೈದು ಉತ್ತರಾಯಂಕಟೇಶ್ವರ ಧ್ಯಾನ ಕೇಂದ್ರ ಶ್ರೀರಾಮಪುರದ ಒಂದು ಬಡಾವಣೆಯಲ್ಲಿ ಆಗಿದೆ ಈಗ ನಮ್ಮ ಆರ್ ಐ ಪಕ್ಕದಲ್ಲಿರುವಂತಹ ಯಾದವಗಿರಿಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆಯ ಜವಾಬ್ದಾರಿಯನ್ನು ಕೂಡ ಸರ್ಕಾರದಲ್ಲೂ ನಮ್ಮ ಉತ್ತರ ಮಠಕ್ಕೆ ಒಪ್ಪಿಸಿರುವುದರಿಂದ ಅಲ್ಲಿ ಅತ್ಯಂತ ಪ್ರಾಚೀನವಾದಂತಹ ಸುಮಾರು ಅಲ್ಲಿ ಅರ್ಚಕರು ಹೇಳುವ ಪ್ರಕಾರ ಐದುನೂರು ವರ್ಷಗಳಷ್ಟು ಪ್ರಾಚೀನವಾದಂತಹ ಒಂದು ಪುಟ್ಟ ಆಂಜನೇಯನ ಬಾಲ ಆಂಜನೇಯನ ವಿಗ್ರಹ ನಾವು ಸಿ ಎಂ ಟಿ ಆರ್ ಪಕ್ಕದಲ್ಲಿರುವ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೋಡುತ್ತೇವೆ ಅದು ನಮ್ಮ ಭಾಗ್ಯ ಅದರ ಜವಾಬ್ದಾರಿ ಈಗ ಸುಮಾರು ಮೂರು ವರ್ಷಗಳಿಂದ ಅಲ್ಲಿ ಮೊದಲನಿಂದಲೂ ನಡೀತಾ ಕಾರ್ಯಕ್ರಮ ಈಗ ಅತ್ಯಂತ ವೈಭವದಿಂದ ಮಹಾಸ್ವಾಮಿಗಳವರ ಅನುಗ್ರಹ ಊರಿನ ಎಲ್ಲ ಭಕ್ತನ ಸಹಕಾರದಿಂದ ಅಲ್ಲಿ ಹನುಮಂತ ವ್ರತದ ಕಾರ್ಯಕ್ರಮ ನಡೀತಾ ಇದೆ ಕೇವಲ ಹನುಮಂತದೇವರು ಒಬ್ಬ ವ್ಯಕ್ತಿಗೆ ಒಬ್ಬ ಜಾತಿಯ ಸಂಬಂಧ ಅಂದ್ರೆ ದೇವರಲ್ಲಿ ಭಕ್ತಿ ಮಾಡುವಂತಹ ಆಸ್ತಿಗಳಿದ್ದಾರೆ ಆ ಎಲ್ಲ ಆಸ್ತಿಗಳಿಗೆ ಸಂಬಂಧ ಹೇಳುವನುಮಂತ ಇಲ್ಲದೇ ಇರುವಂತಹ ಊರೇ ಇಲ್ಲ ಮುಖ್ಯಪ್ರಾಣ ದೇವರ ಸಂವಿಧಾನ ಇದೆ ಅದಕ್ಕೆ ಕಾರಣ ಅವರು ಭಕ್ತಾದಿನಲ್ಲಿ ಮಾಡುತ್ತಾ ಇರುವಂತಹ ಅನುಗ್ರಹ ಹೀಗಾಗಿ ಆ ಹನುಮಂತ ದೇವರ ವೈಭವದ ಉತ್ಸವವನ್ನು ಒಂದು ಜನಾಂಗಕ್ಕೆ ಸಿಕ್ಕ ನಾವು ಮಾಡುವುದು ಬೇಡ ಅಂತ ಆಲೋಚನೆಯನ್ನು ಮಾಡಿ ನಮ್ಮ ಅನುಗ್ರಹ ಅನುಗ್ರಹದಂತೆ ಆ ಹನುಮಂತ ದೇವರ ಒಂದು ಉತ್ಸವವನ್ನ ಸಹಸ್ರಾರು ಜನ ಅನೇಕ ಧಾರ್ಮಿಕ ಕಾರ್ಯಗಳು ಅಲ್ಲಿ ನಡೆಯುತ್ತೆ ನಮ್ಮ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಹನುಮಂತದೇವರಿಗೆ ಆ ಜೇನು ರೂಪದ ಅಭಿಷೇಕದ ಪ್ರಸಾದವನ್ನು ತೆಗೆದುಕೊಂಡ್ರೆ ಎಲ್ಲ ಕಷ್ಟಗಳು ಯಾರವಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ನಾವು ಕೇಳುತ್ತೇವೆ ಆ ನಿಟ್ಟಿನಲ್ಲಿ ಮಧು ಅಭಿಷೇಕವನ್ನು ಕೂಡ ನಡೆಸಲಾಗ್ತಾ ಇದೆ ಅದನ್ನೆಲ್ಲ ನಡೆಸಿಕೊಡುವುದಕ್ಕಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಉತ್ತರಾಯಣದ ಸತ್ಯ ಶ್ರೀಪಾದ್ರವರ ಆ ಒಂದು ಅಚ್ಚುಮೆಚ್ಚಿನ ಶಿಷ್ಯರಾದ ನಮ್ಮ ಮಠದ ಮುಖ್ಯ ಅಧಿಕಾರಿಗಳಾದಂತಹ ಮಹಾಸ್ವಾಮಿಗಳವರ ಆಪ್ತ ಕಾರ್ಯದರ್ಶಿಗಳಾದಂತಹ ನಮ್ಮ ಉತ್ತರಾಖಂಡದ ಒಂದು ಶಾಖೆ ಸಂಸ್ಥೆಯ ಜಯ ದೀರ್ಘ ವಿಜ್ಞಾನ ಎಂಬುದಾಗಿ ಅದರ ಪ್ರಾಂಶುಪಾಲರಾದಂತಹ ಪಂಡಿತ ಸತ್ಯದ್ಞಾನಾಚಾರ್ಯ ಕಟ್ಟಿ ಎಂಬುವವರು ಆ ಒಂದು ಕಾರ್ಯಕ್ರಮಕ್ಕೆ ಈ ಬಾರಿ ಆಗಮಿಸ್ತಾ ಇದ್ದಾರೆ ಮಹಾಸ್ವಾಮಿಗಳವರು ಆಗಮಿಸಿಲ್ಲ ಅವರ ಪ್ರತಿನಿಧಿಗಳಾಗಿ ಪಂಡಿತ ಆಚಾರ್ಯರು ಕಟ್ಟಿ ಆಚಾರ್ಯರು ಆಗಮಿಸ್ತಾ ಇದ್ದಾರೆ ಅವರ ಅಭಿಷೇಕ ಅದಾದ ಮೇಲೆ ನಮ್ಮ ಊರಿನ ವತಿಯಿಂದ ಒಂದು ವಿಶೇಷವಾದ ಸನ್ಮಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ನಂತರ ಪ್ರವಚನ ಘಟನೆಗಳೆಲ್ಲ ಸನ್ಮಾನಗಳು ಅದಾದ ಮೇಲೆ ಹೊರಗೆ ಮುಖ್ಯಪ್ರಾಣದೇವರಿಗೆ ರಾಜಬೀದಿಯ ಉತ್ಸವವನ್ನು ನಡೆಸಲಾಗುತ್ತೆ ನಂತರ ಸುಮಾರು ಒಂಬತ್ತು ಮುಕ್ಕಾಲು ಹನ್ನೆರಡು ಗಂಟೆಯಿಂದ ನಾಲ್ಕೈದು ಸಹಸ್ರ ಜನರಿಗೆ ಅನ್ನದಾನವನ್ನು ದೇವರ நமக்கு பிரசாத அன்னதானு எல்லாரும் மட்டும் ஆட மண்டலி எல்லாரும் பிரார்த்தனை சார் ನಾವು ಇಲ್ಲದೆ ಎಲ್ಲರನ್ನ ಮೀರಿ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅದರಲ್ಲಿ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪಡೆಯುವುದಕ್ಕೆ ಎಲ್ಲರೂ ಆಗಮಿಸಬೇಕು ಅಂತ ನಾನು ತಮ್ಮೆಲ್ಲ ಪತ್ರಕರ್ತರ ಎಲ್ಲರ ತಮ್ಮೆಲ್ಲರ ಮೂಲಕ ತಮಗೂ ನಾನು ವೈಯಕ್ತಿಕವಾಗಿ ಆಮಂತ್ರಣವನ್ನು ನೀಡುತ್ತಾ ಇದ್ದೇನೆ ಎಲ್ಲರೂ ಆಗಮಿಸಿ ಮುಖ್ಯ ಮುಖ್ಯಪ್ರಾಣದೇವರ ಅನುಗ್ರಹವನ್ನು ಪಡೆಯಬೇಕು ಅಂತ ನಾನು ಮಠದ ವತಿಯಿಂದ ನಮ್ಮ ಬ್ರಾಹ್ಮಣ ಸಂಘದವತಿ अपना चीज पीटी पंक्ति चलो थोड़ा फिर से करें पंक्ति ये पंक्तियों में आना हो आप जो कार्य करने के अधीमोड़ के कार्य को बड़ा किंतु नहीं कुत्ता का कार्य करने के लिए आप बिना लिए स्वागत करता हूं भविष्य का नमस्कार इतना इतना मिलते हैं कुछ बातें इतना इतना इतना

అదే రీతి మాధ్యమే ప్రచారీ సహకారం ఉద్దేశం ప్రచారపసి ఎల్ కల్తరూ హనుమాన్ స్వమీ ఆశీర్వాద ఇది అనరికూ కల్పొర ಹಾಗೆ ಅರ್ಚಕರು ಹೇಳುವ ರೀತಿಯಲ್ಲಿ ಅವರು ಐದನೇ ತೆಂಬಾರಿನ ಅರ್ಚಕರಿಗೆ ಬಂತು ಅವರ ತಂದೆ ಕಾರಣ ಕಾಲದಿಂದಲೂ ಸುಮಾರು ವರ್ಷಗಳಿಂದ ಅವರು ಮಾಡಿಕೊಂಡು ಬಂದಿದ್ದಾರೆ ಯಾವುದನ್ನು ಅರ್ಚಕರು ಅವರು ಯಥಾಶಕ್ತಿಯಾಗಿ ಸರ್ಕಾರದ ಸಹಕಾರದಿಂದ ಮಾಡ್ತಾ ಇದ್ದರು ಅದನ್ನು ನಾವು ಈಗ